ನಡಿಯ ಮರಳ, ಹೋಗ್ಬಿಡಣ. ಎಂಟು ದಿನ ಆತ. ನೀ ಇವತ್ತು ನಿಬ್ಣ ಮಾಡ್ತೀವಿ, ನಾಳೆ ನಿಬ್ಣ ಮಾಡ್ತೀವಿ, ನಿಬ್ಣ ಮುಗಿಸ್ಕೊಂಡು ಹೋಗ್ರಿ ಅಂದ ಇರಡ ಹದಿನೈದು ಕೂರ್ಗಿ ಹೊಲ ಆತ, ಶೇಂಗಾ ಹರ್ಸಾಕತ್ತ. ಹಾ, ಇವ್ರ ಅವ್ರ ಜಿಬ್ಬರ ಹಡ ಇವ್ರನ್ನ.
ಅಲ್ಲ ಮಾರಾಯ, ಎಂಟು ದಿನ ಆತ ಅವ್ರು ಬೂಂದೆ ಊಟ ಉಣಿಸ್ತಾರಂತ ಹೇಳಿ ಕಾದ್ ಕುಂತ. ಅದೇನ ಅಂತಾರಲ್ಲ, ಆಗ ಮಠ ನಿಂತ ಆರ ಮಠ ನಿಲ್ಲಿಲ್ಲಂತ ಹಂಗಾಕತಿ.
ಈಗ ಬಿಸಿಲೈತಿ. ಅವನವನ ಅವನ ಮತ್ತ ಊರಿಂದ ಯಾರ ಬಂದಿರ್ಬೇಕು, ಬೀಗರ್ನ ಶೇಂಗಾ ಹರ್ಸಾಕ ಕರೆಯಕ್ ಹೋಗಿರ್ಬೇಕವ ಏನ ಮನಿಗೆ. ಈಗ ಅವಕಾಶ ಚಲೋ ಐತಿ, ಮೂರಕ್ಕೊಂದು ಬಸ್ ಐತಿ, ದೌಡ್ ಮಾಡಿ ಹೋದ್ರ ಸಿಗತತಿ.
ಒಳ್ಳೆ ಹೇಳ್ದೆ ಮಾರಾಯ, ಎಂಟು ದಿನ ಆತ ನಾಯಿ ಡೋಕದಂಗ ಡೋಕಿ ಕೆಲಸ ಮಾಡಕ್ ಕುಂತ ಹೊಲ್ದಾಗ. ಇವತ್ತು ಬೂಂದೆ ಊಟ ಹಾಕ್ತಾವು, ನಾಳೆ ಹಾಕ್ತಾರ ಅಂತ ಹೇಳಿ. ಹಾ, ಅದಕ್ಕ ಬಗನ ನಾಳೆ ಬೂಂದೆ ಊಟ ಹಾಕ್ಬಿಟ್ರಂದ್ರ ಇಲ್ಲಿ ಮಠ ಇದ್ದ ಒಂದ್ ದಿನಕ್ಕ ಬೂಂದೆ ಊಟ ಕಳ್ಕೊಂತೇವಿ.
ಲೇ ನಿನ್ನ ಅವನ ಯಾವ್ರ ಸೀಮೆ ಹುಟ್ಟಿದ್ದಿ? ಬಂದಾಗಿದ್ನ ಇದ್ನ ಜಪ ಮಾಡಕತ್ತಿಯಲ್ಲೇ ನೀ. ಅನ್ನದಕರ ಅವ್ನ ಆಚೆಗೆ ಬಂದು ಬೂಂದೆ ಊಟ ಹಾಕುವಲ್ವ? ನೀ ಅವ್ರ ಮನೆ ಬೂಂದೆ ಊಟ ಉಂಡೇನೆ ಅಂತ ಕುಂತು ಬಿಟ್ಟಿದಿ.
ಹೌದ್ ಮತ್ತ, ಅವ್ಕುರ್ ಮನೆ ಅಂದು ಕೂಳು ಇವತ್ತಿಗೆ ನೋಡಿಲ್ಲ. ಏನ ಹುಡುಗಿ ದೊಡ್ಡದಾಗಿತ್ತಂತ ಹೇಳಿ ನಿಬ್ಣ ಮಾಡ್ತೇವಂತ ಹೇಳ್ಯಾವು. ಹಾ, ಆ ಪ್ರಕಾರ ಮಾಡೇ ಮಾಡ್ತಾವು. ಬೂಂದೆ ಹಾಕ್ಲಿಕ್ರು ಸೀರಾ ಅನ್ನ ಸಾರು ಬದ್ನಿಕಾಯಿ ಪಲ್ಯ ಅನ್ಕ್ರು ಮಾಡೇ ಮಾಡಿಸ್ತಾರ. ಸುಮ್ ಕುಂದ್ರು. ಇನ್ನ ಹಿಂದ್ ಬಾಳದಷ್ಟು ನಾ ಯಾವಾಗ ಮುಂದ್ ಬಾಳದೈತಿ. ಅವ್ಕುರ್ ಮನೆ ಅಂದ ಊಟ ಹೆಂಗಿರ್ತೈತಿ, ಹಾ, ಅವ್ರ ಮನೆಯ ಕೂಳು ಹೆಂಗಿರ್ತೈತಿ ಅಂದ್ ತಿಂದ ಸಾಯಕಿ.
ಹೋಗ ಅವನ ಅವನ ಈಕಿ ಯಾವ ಹಡ್ಬಿಟ್ಟಿ ಮಗಳಿದ್ದಾಳ? ಎಲ್ಲಾರ್ಗಿ ಪಾಟ್ಲಿ ಬಿಲ್ವಾರ ಹಾಕೋಬೇಕು ಕೈಯಾಗ, ಹಾ, ಕೊಳ್ಳಾಗ ಮೂರ್ ತಲಿದು ಚಪ್ಲಾರ ಹಾಕೋಬೇಕಂತ ಹೇಳಿ ಆಸೆ ಇರ್ತೈತಿ. ಇದರ ದರಿದ್ರ ಮಸಡಿದ ಇದಕ್ ನೋಡ ಯವ್ವ, ಈ ಜಿಬ್ಬರ ಮನೆ ಅಂದ ಊಟದ ಆಸೆ ಇಟ್ಕೊಂಡು ಕುಂತತಿ.
ಹ್ಮ್, ನೀ ಏನಾರ ಅನ್, ಇವ್ರ ಮನೆ ಅಂದ ನಿಬ್ಬಣ ಊಟ ಉಂಡ್ಲಾರ್ದ ಊರಿಗೆ ಮಾತ್ರ ಸುತಾರಾಮ್ ಬರಂಗಿಲ್ಲ.
ಅಲ್ಲಲ್ಲಿ ನೀನಾರ ನನಕ್ಕಿಂತ ಎಂಟು ವರ್ಷ ಸಣ್ಣಕಿ, ಒಟ್ಟು ಹವಾಮಾನ ತಡ್ಕೊಂತಿದಿ. ನನಗ ತಡ್ಕೊಳ್ಳೋದು ಆಗ್ವಲ್ದ. ಇಲ್ಲೇ ಮಣ್ಣಾಗ ಮುಚ್ಚೆ ಹೊಕ್ಕೇನ ನನ್ನ?
ಹಾ, ನೀನೆ ಚಲೋ ಮಾತಾಡ. ಇಬ್ಳಾರು ಕೂಡಿ ಬೂಂದೆ ಊಟಾರ ಆಗ್ಲಿ, ಮಸ್ತಗೆ ಸಿರದ್ ಊಟಾರ ಆಗ್ಲಿ, ಹೊಡ್ತಾ ಹೊಡೆದೆ ನಮ್ಮೂರಿಗೆ ಹೋಗೇ ಬಿಡೋಣಂತ.
ಇವಳು ಅವಳಿಕಿನ್ನ ಹಿಂಗ ಮಂಡತನ ಮಾಡಿದ್ದಕ್ಕ ಮತ್ತ ನಾನ ಎಣ್ಣೆ ತಗೊಂಡು ಸತ್ ಹೋಗಿದ್ದ. ಎಷ್ಟು ಚಂದ ಹೇಳಿದೆ, ಎಷ್ಟು ಪರಿ ಪರಿ ಬೇಡ್ಕೊಂಡೆ. ಹ್ಞೂ ಹ್ಞೂ ಅಂದ್ರ ಹುಬ್ಬಳ್ಳಿಂದ ಹೂವ ತರ್ತೇನ, ಇಳಕಲ್ ಸೀರೆ ಉಡ್ತೇನಂದ್ರ ಫೋನ್ ಪೇ ಮಾಡಾಮ. ಇಷ್ಟೆಲ್ಲ ಹೊಸವು ಹಳೇವು ಹಾಡು ಹಾಡಿದ್ರು ನನ್ನ ಮಾತು ಒಂದ್ ಈಟು ಕೇಳಲಿಲ್ಲ, ಕ್ಯಾರೆ ಅನ್ಲಿಲ್ಲ. ಹಾ, ಬರೇ ನಾ ಬಡವದೇನಂತ ಹೇಳಿ. ಇವಂದು ಸೌಕಾರ್ಕಿ ನೋಡಿ, ಇವನಕ್ಕಿಂತ ಎಂಟು ವರ್ಷ ಸಣ್ಣಕ್ಕೆ ಆದ್ರೂ ಅವನ ಬೆನ್ನ ಹತ್ತಿ ಮದುವೆ ಮಾಡ್ಕೊಂಡ್ಲ. ಇವ ಎಂದಾಕಿ ಕೊಳ್ಳಿಗೆ ತಾಳಿ ಕಟ್ಟಿದ, ಇವನು ಕುತ್ತಿಗೆ ಹೆಚ್ಚಿಗೆ ಕೊಲ್ಲಬೇಕಂತ ದೆವ್ವಾಗಿ ಭೂಮಿಗೆ ಬಂದೆ. ಆದ್ರ ನಾ ಪ್ರೀತಿ ಮಾಡ್ದಕಿ ಅವಂದಿಷ್ಟು ಜನ್ಮ ತಿಂತಾಳ ಅಂತೇಳಿ ನಾ ಕನಸ್ ಮನಸ್ನ್ಯಾಗು ನೆನ್ಸಿರ್ಲಿಲ್ಲ. ಈಕಿ ಕೈಯಾಗ ಇವಂಗ ಉಳಗಾಲಿಲ್ಲ ಅಂದ ಇವನ ಬೆಂಬಲಕ್ಕ ನಾ ನಿಂತ್ಯ. ಯಾಕಂದ್ರ ನಾ ಎಣ್ಣೆ ತಗೊಂಡ್ ಸತ್ತಂಗ ಪಾಪ ಇವನು ಸಾಯ್ಬಾರ್ದಂತ ಹೇಳಿ. ಗಂಡಗ ವಯಸ್ಸಾಗ್ಯಾವು, ಹಾ, ಚಳಿ ಗಾಳಿ ಬಿಸಿಲಿಗೆ ಪಾಪ ಸತ್ ಸತ್ ಬದುಕಾಕತ್ತೈತಿ ಗಂಡ. ಅದನ್ನ ಕರ್ಕೊಂಡು ಹೋಗಿ ಓಡಿ ಹೋಗಿ ಬಸ್ ಹತ್ತದ್ ಬಿಟ್ಟು ಆ ಜಿಬ್ಬರ ಮನೆ ಅಂದ್ ಬೂಂದೆ ಶೀರ ಆಶೆ ಇಟ್ಕೊಂಡ್ ಕುಂತತಿ. ಸುಮ್ಮನ ಕಡೆ ಬಸ್ ಹತ್ತಿ ಹೋಗ್ಲೇನ ಅನ್ನಂಗ ಆಕತಿ. ಏನ್ ಮಾಡ್ಬೇಕ? ಅವ್ರ ಅವ್ರವ್ರ ಗಣಮಕ್ಳಿಗೆ ಫ್ರೀ ಇಟ್ಟಿಲ್ಲ ಬಸ್. ಈಕಿ ಮೈಯಾಗ ಹೊಕ್ಕೊಂಡು Aadhaar card ಟಿಕೆಟ್ನ್ಯಾಗ ಊರಿಗೆ ಹೋದ್ರಾತಂತೇಳಿ ಸುಮ್ಮನೆ ಕುಂತ ನೋಡಿ ಹೊಲ್ದಾಗ. ಗಜನಿ, ನೀ ಎರಡ್ ದಿನ ಆತ ಈ ಜಿಬ್ಬರ್ ಕೈಯಾಗ ಸಿಕ್ಕೊಂಡ.
ಹ್ಮ್ ನಾ ಗಜನಿ ಅಲ್ಲ, ರಜನಿ, ರಜನಿಕಾಂತ್.
ಆ ಗ- ಗ- ಗಜನಿ ಅಲ್ಲ ತಗೋ, ರಜನಿ, ರಜನಿಕಾಂತ. ನೀ ಎಷ್ಟ್ ದಿನ ಆತಪ್ಪ ಬಂದ?
ನಾ ಬಂದು ಏಸ್ ದಿನಾನೂ ಆಗಿಲ್ಲ. ನಾ ಇಲ್ಲೇ ಹುಟ್ಟೇನಿ, ಇಲ್ಲೇ ಬೆಳ್ಯಾಕ ಕುಂತಾನಿ.
ಆ ಇಲ್ಲೇ ಹುಟ್ಟಿ ಇಲ್ಲೇ ಬೀಳಾಕ್ ಕುಂತೀಯ?
ಹ್ಮ್.
ಹೌದು, ಆ ಬೋಳ್ಗುಂಡ ಮುದುಕಗ ಏನಾಗ್ಬೇಕ?
ಯಾಕ, ಹೆಂಗೈತ್ ಮೈಯಾಗ? ಆ ಬೋಳ್ಗುಂಡು ಮುದುಕ ನಮ್ಮಪ್ಪ.
ಆ ಆ ಬೋಳ್ಗುಂಡ ಅಜ್ಜ ನಿಮ್ಮಪ್ಪನ? ಹೌದು, ಮನಿಗ್ ಹೋಗಂಗೆ ಇಲ್ಲ ನೀನ?
ನಾ ಏನಾರ ಮನಿಗ್ ಹೋದ್ನಿ ಅಂದ್ರ ನಿಮ್ಮನ್ನ ಕಾಯೋರ್ ಯಾರ? ಹಾ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕನ?
ಏ ಇಲ್ಲೋ ಗಜನಿಕಾಂತ, ಅಯ್ಯೋ ನನ್ ತಿಳಿನ ರಜನಿಕಾಂತ, ನಾ ಯಾಕೆ ತಪ್ಪಿಸ್ಕೊಂಡು ಹೋಗ್ಲು? ಬೂಂದೆ ಊಟ ಉಂಡ ಹೊಕ್ಕನಿ.
ಅಲ್ಲ, ನಾನ ಮೂವತ್ತೈದು ವರ್ಷದವ ಆದೆ, ಒಂದ್ ದಿನಾನು ನಮ್ಮಪ್ಪ ನನಗ ಬೂಂದೆ ಊಟ ಮಾಡ್ಸಿಲ್ಲ. ಇವ ಯಾವನ ಹುಚ್ಚುಳೆ ಮಗ್ಗ ಬೂಂದೆ ಊಟ ಹಾಕಿಸ್ತಿದ್ದಾನ. ಹ್ಮ್ ಹ್ಮ್ ಹೊಲ ಮುಗೆ ಮಠ ಬೂಂದೆ ಊಟದ್ದು ಕನಸ್ ಕಾಣ್ರಿ.
ರೀ, ನೋಡ್ರಿ ನಾ ಹೆಂಗ್ ಕಾಣಕ್ ಕುಂತನಿ.
ಏ, ಈಕಿನ ಬಾರಿ ಚಂದ ಕಾಣಕ್ ಕುಂತಿಯಲ್ಲ.
ರಜನಿಕಾಂತ, ಯಾರ್ ಪೈಕಿ?
ಈಕಿ ನನ್ ಹೆಂಡ್ತಿಪಾ.
ನಿನ್ ಹೇಳ್ತೀಯ?
ಯಾಕ, ಚಂದಿಲ್ಲ?
ಏ ಚಂದದಾರು, ನಿಮ್ಮ ಊರಾಗ ಬಂದಾಗಿಂದ ಉದ್ದನ ಜಡಿ ಯಾರ್ದು ನೋಡಿದ್ದೇ ಇಲ್ಲ. ಅದಕ್ಕ ಜಡಿ ನೋಡಿ ರಾವಾದ್ಯ. ಇವ್ರದಷ್ಟ ಉದ್ದ ಜಡಿ ಐತಿ. ಊರಾನರು ಎಲ್ಲಾರ್ಗು ಗಂಡಸೂರು ಅಂತರು ಮೈ ತುಂಬ ಕೂದ್ಲ ಇಲ್ಲ ಇಲ್ಲ ಬಿಡು, ಎಲ್ಲೆಲ್ಲಿಯೂ ಬಿಟ್ಟಿಲ್ಲ. ಸಣ್ಣಗೆ ಮಿಷನ್ ಹಚ್ಚಿ ಬೋಳ್ಸೆ ಬಿಟ್ಟಿರಿ. ಆದ್ರ ಹೆಂಗಸೂರ್ಗೆಲ್ಲ ಬಿಡ್ಬೇಕ, ಅವರು ಇಟೀಟ ಮಂಗ್ಯಾನು ಬಾಲ್ ಇರ್ತತಲ್ಲ ಆಟ ಐತಿ. ಅದಕ್ಕ ನಿಮ್ಮ ಮನೆಯರ್ದು ಉದ್ದನ್ ಜಡಿ ನೋಡಿ ಒಟ್ಟು ಸಾಕಾತ.
ಎಲ್ ಬಿಡ ಕಾಕ, ಇವ್ರಪ್ಪನ ಯಪ್ಪ ದೊಡ್ಡ ಹಾಕನಾಕ ಅವೆಲ್ಲ ನನ್ ತಲೆಯಾಗ ಕೂದ್ಲ ಬಿಡ್ಬೇಕ, ಸಣ್ಣಗೆ ಮಿಷನ್ ಹಾಕ್ಸವ. ನಮ್ಮಪ್ಪ ತಿಂಗಳ ಕೊಬ್ಬರಿ ಎಣ್ಣೆ ತಲೆಗೆ, ಮತ್ತೆ ಎರ್ಕೊಳಾಕ ಶಾಂಪೂ, ಮತ್ತ ಬಾಚಣಿಕಿ ತಂದು ಕೊಡ್ತೇನೆ ನಂದು ಒಪ್ಪಂದ ಮಾಡ್ಕೊಂಡ ಅಂತ ಹೇಳಿ ನನ್ ತಲೆ ಅಂದು ಬಾಲ ಕತ್ತರಿಸಿಲ್ಲ, ಹಂಗ ಬಿಟ್ಟಾರ.
ಓಹೋ, ಅಂದ್ರ ನನ್ನ ಹೆಂಡತಿ ಬಾಲ ಚಂದ ಐತಿ, ಆಕಿ ಚಂದಿಲ್ಲ ಅಂತ ಅರ್ಥಾತ. ಅದಕ್ಕ ಹೇಳುದ್ ನಿನಗ, ಒಟ್ಟು ಬಂದರ ಮುಂದ ನಕ್ಕೋಂತಿರು, ಚಂದ ಕಾಣಿಸ್ತಿ ಅಂತ.
ಏ ರಜನಿ, ಇರ್ಲಿ ಬಿಡು, ಬಾಲ್ ಅಷ್ಟ ಯಾಕ, ನೀನ್ ಹೆಂಡ್ತಿನೂ ಬಾಳ ಚಂದದಾಳ.
ಹೌದ್ರಿ, ಎಲ್ಲಾರು ಬಂದವರು ಬರೀ ಹಿಂಗ ಅಂತಾರ, ಬಾ ಚಂದದಾಳ ಬಾ ಚಂದದಾಳ ಅಂತೇಳಿ. ಅವ್ರಂದು ಒಂದು ದೃಷ್ಟಿಯಾಗಿ ಬಾಯಾಗಿನ ಹಲ್ಲು ಒಂದೊಂದು ಉದ್ರಾಕತ್ತಿ ಬಿಟ್ಟಾವು.
ಆ ಇವ್ರು ಅವ್ರು ಇವ್ರು ಇದನ್ ನೋಡುವ ಮಾರಯ್ಯ, ರಜನಿ ಹೋಗಿ ಗಜನಿ ಆಗ್ಯಾನ. ಆ ಮೈ ಮೇಲೆ ಶರ್ಟ್ ದಿಕ್ಕಿಲ್ಲ, ತಲೆಗೆ ಎಣ್ಣಿನೂ ರಪ್ ಕೊಡ್ತಾನಂತ, ಶಾಂಪೂನೂ ರಪ್ ಕೊಡ್ತಾನಂತ. ಇವ್ರು ಅವ್ರು ಇವ್ರು ಮೈ ತುಂಬ ಅರ್ಬಿ ಕೊಡಾಕ ಧಾಡ್ಯ ಸಸಿಗೆ.
ರೀ, ಈ ಡ್ರೆಸ್ ಹೆಂಗಾಗೈತಿ ಹೇಳೇ ಇಲ್ಲ?
ಚಲುವೆಯೇ ನಿನ್ನ ನೋಡಲು ಮಾತುಗಳೇ ಬರದವನು, ಬರೆಯುತ್ತ ಹೊಸ ಕವಿತೆಯ ಹಾಡುವನು ನೋಡಿ ಅಂದವನು, ಚಲುವೆಯೇ ನಿನ್ನ ನೋಡಲು. ಗಜನಿ, ಖುಷಿ ಹೆಚ್ಚಾಗಿ ಹಾಡಾಕ್ ಕುಂತೀಯೋ ಏನ ದುಃಖ ಹೆಚ್ಚಾಗಿ ಹಾಡಾಕ್ ಕುಂತೀಯೋ? ಒಟ್ಟು ಹೇಳಿ ಹಾಡ ಆಮೇಲೆ. ಖುಷಿ ಹೆಚ್ಚಾದ್ರೂ ಹಾಡ್ಬೇಕು, ದುಃಖ ಹೆಚ್ಚಾದ್ರೂ ಹಾಡಬೇಕ. ಏನ್ ಮಾಡಕ ಬರಂಗಿಲ್ಲ. ಏಳೆಂಟು ಕೂರಿಗೆ ಹೊಲ ಅವರಪ್ಪನ ವರದಕ್ಷಿಣೆ ರೂಪದಾಗ ಕೊಟ್ಟಾನ.
ಲೇ ಅವನವನ ಜೀವನದಾಗ ಏನೈತ್ಲೆ, ಯಾವ ಹೊಲ ತಗೊಂಡು ಯಾವ ಮನಿ ತಗೊಂಡು ಏನ್ ಮಾಡ್ತಿದೀ? ಹಾ, ಎಷ್ಟಿದ್ರೇನ ಮೈ ಮೇಲೆ ಒಂದ್ ಹಂಗಿಲ್ಲ ಬೋಸಡಿ ಮಗನ. ಇವತ್ತಿದ್ದವ್ರು ನಾಳೆ ಇರ್ತೇವೆ ಇಲ್ಲ ಗೊತ್ತಿಲ್ಲ ಅಂತದ್ ಕುತ್ಕೊಂಡು ಚಂದನ್ ಹುಡುಗಿ ಮದ್ವೆ ಮಾಡ್ಕೊಂಡು ಆರಾಮ್ ಇರೋದ್ ಬಿಟ್ಟು ಈ ಎಪ್ಪತ್ತು ವರ್ಷದ ಮುದುಕಿ ಮಾಡ್ಕೊಂಡು ಆಕಿಗೊಂದು ಮಿನ್ನಿ ಮಿಡಿ ಹಾಕಿದ್ರೆ ಆಕೇನೋ ಡಿಸ್ಕೋ ಶಾಂತಿ ಹಾಕಾಳನ. ಈ ಮುದುಕಿ ಕಟ್ಕೊಳಕ ಏಳು ಎಂಟು ಕೂರ್ಗಿ ಹೊಲ ಕೊಟ್ಟನಂತ ನೀವ ಮಾಡ್ಕೊಂಡ. ಬಾಯರ ಬಾಯ ಯಪ್ಪ, ಆಕಿ ಬಾಯಿ ನೋಡಿದ್ರ ವಾಂತಿ ಬರ್ತತಿ. ನಮ್ಮ ಹುಡುಗಿ ನೋಡ, ಅಯ್ಯೋ ನಮ್ಮ ಹುಡುಗಿ ಅಲ್ರಿ, ನಮ್ಮ ಮುದುಕಿ ನೋಡ್ರಿ, ಇಷ್ಟು ವಯಸ್ಸು ಹೋದ್ರು ನೋಡ್ತೀಯ ಒಟ್ಟು ಕಲರರ ಫೇಡ್ ಆಗಿಲ್ಲ. ಏನೋ ಒಂದಿಟ್ಟು ತಲೆಯನ್ನ ಕೂದ್ಲ ಬೆಳಗಾಗ್ಯಾವು, ಅದು ಒಂದು ಬಿಟ್ರೆ ಹೆಂಗೈತ್ರಿ, ಭಾರಿ ಮಾಲ್ ಐತಿ. ಭೂಮಿ ಮ್ಯಾಗ ಇರೋದು ಮೂರ್ ದಿನ ಐತಿ, ಚಂದಗೆ ಒಟ್ಟು ಲೈಫ್ ಒಟ್ಟು ಎಂಜಾಯ್ ಮಾಡ್ಬೇಕಿಲ್ಲ. ಹಾ, ನೀನ ಎಪ್ಪತ್ತು ವರ್ಷದ ಮುದುಕಿ ಕಟ್ಕೊಂಡಾನ, ಏಳು ಎಂಟು ಕೂರ್ಗಿ ಹೊಲ ಕೊಟ್ಟಾನಂತ ಅವರಪ್ಪ. ಆ ಹೊಲ್ದಾಗ ಕತ್ತಿ ದುಡ್ದಂಗ್ ದುಡಿಯಾಕ ಕುಂತಾನ. ಯಾವಾಗ ಲೈಫ್ ಎಂಜಾಯ್ ಮಾಡ್ಬೇಕು? ಇವನ್ ವಯಸ್ಸು ಹೊಲ್ದಾಗ ಕೆಲಸ ಮಾಡಿ ಮಾಡೇ ಹೊಂಟತ.
ರೀ, ಆ ಡಿಂಗರ್ ಬಿಲ್ಲಿ ಯಾರು?
ಆ ಬಾ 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 ಬಾರಿ ಅದಾಳಲ್ಲ ಹೋಯಪ್ಪ. ಸುಳ್ಳೆ ಮೂರು ಬಸ್ಸಿಗೆ ಓಡಿ ಹೊಂಟಿದ್ದೆ ನೋಡು. ಹೋಗಿದ್ನಂದ್ರ ಈ ಚಂದೋಳು ಚೆಲುವಿನ ನೋಡಾಕ ಸಿಗುತ್ತಿದ್ದಿಲ್ಲ ಅಂತ ನೀ.
ಏನಂದಿ?
ಆ ನಾ ಏನಂದೆ, ನಿನ್ನಷ್ಟಕ್ಕೇನ ಚಂದಿಲ್ಲ ಅಂದೆ.
ಅಜ್ಜಿ ತಾತ.
ಥೋ ಏ ಹುಡುಗಿ, ನಿನ್ನ ಬಂಗಾರದಂತ ಬಾಯಾಗ ತಾತ ಅನ್ಬೇಡ, ಅಂಕಲ್ ಅಂದ್ಬಿಡ್ಬಿ. ಈಗೆಲ್ಲಾರು ಅಂಕಲ್ ಅಂಟಿ ಚಲೋ ಮಾಡ್ಯಾರ ಏನ ಹಂಗ ನೋಟು ಮನಸ್ಸಿಗೆ ಒಟ್ಟು ಸಮಾಧಾನ ಕತಿ.
ಆತ್ ತಗೋ ಅಂಕಲ್. ಮತ್ತ ಕುಡಿಯಾಕೇನ್ರ ಬಾದಾಮಿ ಹಾಲು ಚಾಗಿ ಬೇಕನ?
ನಿನ್ನ ಕೈಯಾಗ ಏನ್ ತಂದು ಕುಡಿಸ್ತಿ ಅದನ್ನ ಕುಡಿತೀನಿ.
ಹಂಗಾದ್ರ ಚಾ ಅಂತೂ ಇಲ್ಲ, ಖಾಲಿ ಆಗೈತಿ. ಸುಮ್ನೆ ನಾನು ಹಂಗ ಕೇಳಂಗ್ ಕೇಳಿದ್ನಿ. ಬಾದಾಮಿ ಹಾಲದಾವು, ತಗೊಂಡ್ ಬರ್ತೇನಿ.
ನಾವು ನಿವ್ನ ಕೋಲ ಊರ್ಲಿಕ್ರ ನಿಲ್ಲಕ್ ಬರಂಗಿಲ್ಲ ಅಂತದ್ ಕುತ್ಕೊಂಡು ಹಾ ನಡ್ದಾಗ ಒಂದ್ ಈಟು ಸಗತಿ ಉಳ್ಕೊಂಡಿಲ್ಲ. ನನ್ನ ಹುಡುಗಿ ಬಿಟ್ಟು ಆಕಿನ ಹಂಗ ಕೆಕ್ಕರ್ಸ್ಕೊಂಡು ನೋಡ್ತಾನ, ಎಷ್ಟು ಹೊಗಳಿ ಹೊಗಳಿ ಒನ್ನ ಕೇರಿಸ್ತಾನ ಹಂಗ.
ಬರ್ರಿವ, ದೌಡ್ ದೌಡು ಹೆಜ್ಜೆ ಹಾಕ್ರಿ.
ಅಯ್ಯ, ಇದ್ರ ಹೆಣ ಎತ್ಲಿ, ಇದ್ರದ್ದು ಶಿದ್ಗಿ ಸಿಂಗಾರ ಮಾಡ್ಲಿ, ಒಂಟಗಾಲೆ ಬಡ ಬಡ ಹೆಜ್ಜೆ ಹಾಕ್ರಿ ಅಂತತಿ. ಇದ್ರ ಹೆಜ್ಜೆ ಗೂಟ ಬಡಿಲಿ. ಹೇಳಿ, ಈ ಊರಾಗ ಕಮ್ಮಂದ ಒಂದ್ ರೋಡ್ ಇಲ್ಲ. ಆ ಹಳ್ಳು ಮುಳುಗೈತಿ ರೋಡ್. ಕುಂಟಿ ಕುಂಟಿ ಇವ ಕಾಲೆಲ್ಲ ಗುಳ್ಳಿ ಎದ್ದು ಚುರು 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 ಉರಿಯಾಕ ಕುಂತಾವ್ಲೆ. ಇಲ್ಲೋಡ, ಇಲ್ಲಿ ಒಂದ್ ಎಲ್ಲರ ದೊಡ್ಡ ಕಲ್ಲು ಕಾಣುವಲ್ದು ಬಾ ನನಗ. ತಗೊಂಡೆ ಈ ಬೋರ್ಡನ್ ತಲೆಗೆ ಹಾಕಂಗಾಗೈತಿ. ಅರೇ, ನಮ್ದಕ್ಕ ಏನು ಮಾತಾಡಂಗಿಲ್ಲ. ಯಾಕಂದ್ರ ನಮ್ದಕ್ಕ ಕುಣ್ದ ಕುಣ್ದ ಪಾರಂದಕ್ಕಂದ ತವ್ರ ಮನೆಗೆ ನೋಡ್ಬೇಕು. ಪಾರಂದಕ್ಕಂದ ತವ್ರ ಮನೆಗೆ ಹೆಂಗಿರ್ತೈತಿ ನಾ ನೋಡಿಲ್ಲ, ನೋಡಿ ಬರ್ತೇನೆ ಅಂದ ದಿಮಾಕ್ ಮಾಡಿ ಬಂದಾರು. ಮತ್ತೆ ಈಗ ನಾ ಏನ್ರ ಮಾತಾಡಿದ್ರ ನನ್ಗ ಎಲ್ಲಾರು ಮುಖರ್ಪಟ ಬಿದ್ದ ಮತ್ತ ಬಾಯ್ ಬಾಯ್ ಬೈತಾರು. ಸುಮ್ ಕುಂದಾರ್ ಬಿಡ್ತೇನೆ. ಈ ಪಾರಂದ ಅಕ್ಕಂದ ಮುಂಡಿಗ ಮುಚ್ಚಲಿ, ಅವ್ರಗ ಸಿಗ್ಬೇಕು ನನ್ನ ಕೈಗ, ಬರಬ್ಬರಿಗ ಮಾಡ್ತೇನೆ.
ಏನ ಅಂತೀರ್ವಾ, ಗಾಳಿಗೆ ಕಿವಿ ಸರಿತೆಗೆ ಕೇಳವಲ್ದ, ಏನಾತ?
ಆ ಮಲ್ನಾಡ್ದಾಗ ಮಳೆ ಆಗೈತಂತ, ತೂತ್ನ್ಯಾಗ ಹಾಸಿ ನಿಮ್ ಊರಿಗೆ ನೀರ್ ಬಂದಾವಂತ. ಕೇಳವಂತಂತೀನಿ ಕಿವಿ.
ಅಲ್ಲ ತಂಗ್ಯಾರ, ಕುಂಟ್ಕೊಂತ ಯಾಕೆ ಬರಾಕತ್ತೀರಿ?
ಏ ಬೋಡಂದು ಬುಡ್ಡ, ನಿಮ್ದ ತಲೆಯಾಗ ಬುದ್ಧಿ ಐತಿಲ್ಲ ಮತ್ತೆ? ಎರಡು ಕಾಲ ಇಟ್ರ ಇಳಿಸ್ಕೊಡಕ್ ಕುಂತಿಲ್ಲ. ಒಂದ ಕಾಲ ಮೇಲೆ ತಗೋರಿ, ಒಂದ ಕಾಲ ಮೇಲೆ ತಗೋರಿ ಅಂದ್ರ ನಮ್ದ ಜೀವ ಮ್ಯಾಲ್ಗ ಹಾರ್ ಹೊಂಟತಿ. ಮತ್ತ ಎದಕ್ಕ ಕುಂಟಾಕತ್ತೀರಿ ಅಂತ ಕೇಳಕ್ ಕುಂತಾರು. ಎಲ್ಲದಾರಿ ಅವ್ರದ ಪಾರಿಂದ ಅಕ್ಕ, ಅವ್ರಗ ಹಿಡದ ನಮ್ದ ಕೈಯಾಗ ಕೊಡ್ರಿ. ಮತ್ತ ಬರಬರಿಗ ಇವತ್ತ ಮಾಡಿ ನಮ್ದ ಊರಿಗೆ ಹೋಗ್ತೀರಿ.
ಪರವ ನಿಮಗ ಬಾದಾಮಿ ಹಾಲು ಮಾಡಿ ಕಾಯ ಕುಂತ ಹೊಲ್ದಾಗ ದೌಡ್ ಕರ್ಕೊಂಬಾರಪ್ಪ ಅಂತ ಹೇಳಾಳ. ಅದ್ಕವ ಬಡ ಬಡ ಹೋಗುನಂತ. ನಾನು ಮನ್ಯಾಗ ಕುಂಟು ಅಂದೇನವ, ನಿಮಗ ರೋಡ್ನ್ಯಾಗ ಕುಂಟ್ಕೊಂತ ಬಾ ಅಂದೆ ನಾನು. ಮನಿ ಸವಿತೈತೆ ಅಂತ ಹೇಳಿದೆ. ಇಲ್ಲೇ ನೋಡಿದ್ರ ನೋಡ್ದ್ಯಾ, ರೋಡಿನ ತುಂಬಾ ಕಲ್ಲಿದ್ದಾವ. ಎರಡು ಕಲ್ಲಿಲಿ ಬೇಷಂಗ ತುಳ್ಕೊಂತ ಬರ್ರಿ ಅಂದ್ರ ರೋಡ್ ಒಟ್ಟು ಸವಾಕತಿ.
ಯವ್ವ, ಈ ಭಾಡ್ಯಾನ್ ತರಕ ನೋಡ ಲಕ್ಷ್ಮಕ್ಕ, ಮನ್ಯಾಗ ಮನಿ ಸವಿತೈತಿ, ಇಲ್ಲೇ ರೋಡ್ನ್ಯಾಗಿನ ಕಲ್ಲು ಸಮಾಕವಂತ ಎರಡು ಕಾಲಿಲೆ ತುಳಿಬೇಕಂತ. ರೇಣಿ, ನಮ್ಮ ನಾಲ್ಕು ಮಂದಿ ಗೀಡಂದ್ರಿ ಮುದೋಡೆ ಹಿಡ್ಕೊ ಬಾಯ್ಲೆ, ಬೇಷಂಗ ತದಕಿ ಇಲ್ಲೇ ಅವನ್ನ ಒಗದೆ ಊರಿಗೆ ಹೋಗೋಣಂತ. ಯವ್ವ ಲಕ್ಷ್ಮಕ್ಕ, ನೀನು ಮುಂದ್ ಹುಟ್ಟಿದಿ ಏನ, ಒಟ್ಟು ಜವಾರಿ ಐತಿ ನಿಂದ ಗುಣ ತಡ್ಕೊಂತಿದಿ. ನಾವು ಇತ್ಲಾಗ ಹುಟ್ಟದರ್ವ ಒಟ್ಟು ಪಾರಮಿಂದ ತಿಂದು ಬೆಳೆದೇವಿ, ಅದಕ್ಕ ನಮಗ ಹಸು ತಡ್ಕೊಳ್ಳೋದಾಗೋದಿಲ್ಲ. ಏನ ಇಲ್ಲಿ ಮಠ ಬಂದೇವಿ, ಹೊಲಕ್ ಹೋಗಿ ಬಾದಾಮ್ ಪುರಿ. ಏ ಮೀನಾಕ್ಷಿ, ಬಾದಾಮ್ ಪುರಿ ಅಲ್ಲ, ಬಾದಾಮಿ ಹಾಲಂತ. ಆ ಹ್ಞೂ ಹ್ಞೂ ರೇಣುಕ, ಅದನ್ನ ಒಟ್ಟು ಕುಡುದು ಸರ್ಬತ ಮಾಡ್ಯಾರಂತ, ಅದನ್ನ ಒಟ್ಟು ಕುಡುದು ಒಟ್ಟು ಸಗತಿ ಬರಸ್ಕೊಂಡು ಊರಿಗೆ ಹೋಗೋಣಂತವ. ಏನ ಅಂತಾರಲ್ಲ, ಸತ್ ಹೋದೇವಿ. ಪಾತಿದ ನಿಂದ ಒಮ್ಮೆ ಹೆಣ ಎತ್ತಬೇಕು ನೋಡ್ಲಿ, ಏನ್ ತಿನ್ನ ಆಸೆ ಭಯವ್ವ ಕುರ್ಜಿಬ್ಬರ ಮನ್ಯಾಗ. ಹಾ ನೋಡಿದ್ರ ಅವ್ ಮೈ ಮೇಲಿಂದ ಉಣ್ಣಿ ಹರಿಸ್ಕೊಡುವಲ್ವ, ಅಂತದ್ರಾಗ ಹಾಲ್ನ್ಯಾಗ ಬದಾಮಿ ಹಾಕಿ ಕೊಡ್ತಾರಂದ್ರ ದೂರದ ಮಾತೈತ್ಲೆ, ಯಾರಿಗ್ ಗೊತ್ತ ಹಾಲ್ ಐತೋ ಮತ್ತೇನಾರ ಐತೋ ಅದ.
ಹಂಗೆ ನಿಮಗೇನು ಬೇಕು ಅದನ್ನ ಮಾಡಿ ಉಣಿಸ್ತೇನೆ ನಾನು. ಏನ ಹೊಲ್ದಾಗ ಒಟ್ಟ ಏನಂದು ಮನಸ್ಸು ಒಟ್ಟ ಸಣ್ಣದ್ ಮಾಡ್ಕೋಬೇಡ್ರಿ. ಎರಡು ಕಾಲು ನೆಲಕ್ಕಿಟ್ಟು ನೋಡ್ರಿವ ಹೋಗೋಣ.
ಲಕ್ಷ್ಮೀಂದಕ್ಕ ನೋಡಿ ಮತ್ತೆ ಗುಡ್ಡಾಗ ಎಷ್ಟು ಚಲೋ ಇದಾರು, ನಮ್ದಕ್ಕ ಏನ್ ಬೇಕಾ ಅದ ಅಡ್ಗಿಗೆ ಮಾಡಿ ಉಣಸ್ತಾರಂತ. ಮತ್ತೆ ಉಂಡಿ ಕೆಲಸ ಹೋಗೋಣಂತ್ರಿ. ಏನ್ರಿ ಲೇ ಪಾತಿ, ಕೂಳ್ ಅಂದ್ರ ಕುಂಟಿ ಬಂಗಾರ ಆಗೈತನ್ಲೆ ನಿಮಗ? ಮನ್ಯಾಗ ಕೂಳಿಗೆ ತಿಂದಿರನ ಇಲ್ಲ? ಏ ಅಲ್ಲ ಲಕ್ಷ್ಮಕ್ಕ, ಚಿಬ್ಬರ್ ಮನ್ಯಾಗ ಕೂಳು ತಿನ್ನೋದು ಯಾವಾಗ ನಸೀಬ್ನಾಗ ಇರ್ಬೇಕು. ಬಂದೇವಿ, ಏನೋ ಒಂದ್ ತಾಸು ಹೆಚ್ಚು ಕಡಿಮೆ ಆಗ್ಲಿ ಉಂಡ ಹೋಗೋಣಂತ. ಲಕ್ಷ್ಮಕ್ಕ, ಅಲ್ಲಿ ಏನಾರ ಕೂಳು ಸಿಗಲಿಲ್ಲ ನಮಗ, ಇವ್ರ ಮನೆಗೆ ಹೋಗಿ ಉಂಡ್ ಹೋಗೋದ್ ನೋಡು ಅಡಿಗೆ ಮಾಡಿಸ್ಕೊಂಡು. ರೇಣಿ, ನನಗೇನೇನು ತಿಳಿಲಾರ್ದಂಗ ಆಗ್ಬಿಟ್ಟೈತಿ, ಹೊಟ್ಯಾಗ ಒಂದು ಕೂಳಿಲ್ಲ, ಯವ್ವ ತಲೆನ ಓಡ್ವಲ್ದ.
ತಂಗಿ ಬರ್ರಿ ಬೇ, ಬದಾಮಿ ಹಾಲು ತಣ್ಣಗಕ್ಕವ.
ಚಲೋ ಆತ್ ನೋಡ್ರಿ, ಮತ್ತ ಬಾದಾಮಿ ಹಾಲ್ಗು ಮಾಡ್ಯಾರ, ಮತ್ತೆ ಎರಡು ಗ್ಲಾಸ್ಗ ಕುಡಿತೀನಿ ನೋಡ್ರಿ ನಾನು. ಸುಮ್ಮನೆ ಓಡಿ ಹೋಗ್ಬಿಡ್ಲೇನ ಇಲ್ಲಿಂದ? ಏ ಬೇಡ ಬೇಡ, ಪಾಪ ಲಕ್ಷ್ಮಕ್ಕನ್ ಬಿಟ್ಟು ಹೋಗಕ್ ಮನಸ್ಸಿಲ್ಲ. ಈ ಪಾತಿಗೆ ಮೀನಾಕ್ಷಿಗೆ ಆಗ್ಬೇಕ, ಇವ್ರನ್ನ ಬಿಟ್ಟು ಆಕಿ ನಷ್ಟ ಕರ್ಕೊಂಡು ಹೋಗ್ಲಿ ಏನ? ಹೆಂಗ್ ಮಾಡ್ಲಿ? ಅಲ್ಲ, ಅಲ್ಲಿ ಮಠ ಹೋಗಾಕು ಶಕ್ತಿ ಇಲ್ದಂಗ ಆಗೈತಿ. ಏನ್ ಸುಮ್ಮನೆ ಬಾದಾಮಿ ಹಾಲು ಕುಡ್ದ ಹೋದ್ರಾತ. ಲಕ್ಷ್ಮಕ್ಕನ ಬಿಟ್ಟು ಹೋಗಾಕ್ ಮನಸ್ಸಿಲ್ಲ. ಹ್ಮ್ ಆಕಿ ನೋಡಿದ್ರ ಪಾತಿನ ಮೀನಾಕ್ಷಿ ಅವ್ನ ಬಿಟ್ಟು ಬರಂಗಿಲ್ಲ. ಹ್ಮ್ ಇರ್ಲಿ ಬಿಡು, ಆಗಿದ್ದಾಗ್ಲಿ ಎಲ್ಲಾರು ಕೂಡ ಹೋದ್ರಾತ.
ನೋಡ್ರಿವ, ಆ ಮೂಲಿಯಿಂದ ಹಿಡಿದು ಈ ಮೂಲಿ ಮಟನು ಉಷ್ಟು ಹೊಲ ನಮ್ದ. ಹತ್ತು ಕೂರ್ಗೆ ಐತಿದ ಒಂದ ಪಟ್ಟಿ.
ಏನಿದ್ರೆ ಏನ್ ಮಾಡ್ಬೇಕು ನೀನ್ ತಗೊಂಡ ಬೆಂಕಿ ಹಚ್ಚಾಕ? ಹಾ ಹಸ್ತರ್ಗೆ ಬಂದ್ ರೊಟ್ಟಿಲ್ಲ ಕೊಡಾಕ?
ದೇವ್ರು ಎಲ್ಲ ಕೊಟ್ಟಾನ ಯವ್ವ, ಏನ್ ಮಾಡ್ಬೇಕು? ತಿನ್ನಕ ಬಾಯಿ ಇಲ್ದಂಗ ಆಗ್ಬಿಟ್ಟೈತಿ.
ಹಾ ತಿನ್ನಕ ಬಾಯಿ ಇಲ್ಲ ನಿನಗ, ಇದ್ದರ್ಗೆರೆ ಹಾಕಾಕ ಏನ್ ಧಾಡಗೈತಿ?
ಇನ್ನೂ ಕಸು ಇರೋ ಮಟ ದುಡುದು ಗಳಸ್ಬೇಕನ್ನೋದೈತ್ವಿ.
ದುಡಿದು ಗಳಿಸುವಂತಿ ಮೊದ್ಲ ಹೊಟ್ಟಿಗೆ ತಿಂದು ನೆಟ್ಟಗಿರ. ಅಲ್ಲ ರೀ ಬೋಡಂದ ಬುಡ್ಡ, ಮತ್ತೆ ಇಷ್ಟೆಲ್ಲ ಕೊಟ್ಟಾರು ದೇವರ, ಚಂದ ಅಡ್ಗೆ ಮಾಡಿ ಮನೆಗೆ ಬಂದವ್ರಗ ಉಣಸ್ಬಾರ್ದೇನ್ರಿ?
ಯವ್ವ, ದಾನ ಧರ್ಮದಾಗ ನಮ್ಮ ಮನಿ ಎತ್ತಿದ ಕೈವ, ಇಡೀ ಊರಾಗ ಯಾರಿಲ್ಲ ಅಂತಾನಿ.
ಹ್ಮ್ ನೋಡಕತ್ತೇವ್ ಬಿಡಪ್ಪ.
ಮನ್ಯಾಗ ಏನು ಕೊಟ್ಟಿಲ್ಲ ಅಂತ ಹೇಳಿ ಸಿಟ್ಟು ಮಾಡ್ಕೋಬೇಡ್ರಿ. ಹೊಲ್ದಾಗ ನೋಡ್ ನಡ್ರಿ, ಅಲ್ಲಿ ಎಂತ ವೈಭೋಗ ಮಾಡಿ ನೋಡಾಕ ಯಾಡ ಕಣ್ಣು ಸಾಲಂಗಿಲ್ಲ.
ಹೌದು ಪಾರಿ, ಆ Parakka ಎಲ್ಲದಾಳ ಎದ್ದ?
ಆ ಪಾರವನ್ವಿ ಅಲ್ಲೇ ಬರ್ತಾರ ಈಗ. ಒಂದ್ ಹೊಲದ ದಗದ ಮುಗೀತ, ಆ ಉಷ್ಟು ಆಳ ತಗೊಂಡು ನೀವು ಹೊಂಟಿರೋ ಹೊಲಕ್ಕ ಬರ್ತಾರ, ಬರ್ರಿ.
ಬರ್ಲಿ ಬರ್ಲಿ, ಬಾ, ನಿನಗ ಐತಿ ಇವತ್ತ.
ಬರ್ರಿವಾ.
ನೋಡಿದ್ರಲ್ಲ, ನಮ್ ಪಾರಕ್ಕನ್ ತವ್ರ ಮನೆಯರ ಭಾರಿ ಜಿಬ್ ಹಡ್ರದಾರ. ನಿಮ್ದ ಮನಿ ಬಾಜು ಆಜು ಬಾಜು ಯಾರ ಹಿಂಗದಾರನ್ರಿ? ಇದ್ರ ಒಂದ್ ಕಮೆಂಟ್ ಮಾಡಿ ಹೇಳ್ರಿ, ಇಲ್ಲ ಅಂದ್ರೂ ಒಂದ್ ಕಮೆಂಟ್ ಮಾಡ್ರಿಪ್ಪ. ಯಾಕಂದ್ರ ನನಗ್ ನಿಮ್ ಕಮೆಂಟ್ ಓದೋದಂದ್ರ ಭಾಳ ಖುಷಿ ನೋಡ್ರಿ. ನಿಮ್ದಕ್ಕ ಬಿ ಕಂಜುಸ್ತನ ಮಾಡೋದ್ ಬಿಡ್ರಿ. ಮತ್ತೆ ನಮ್ದ ವಿಡಿಯೋ ನೋಡ್ತೀರಿ, ಒಂದ್ ಲೈಕ್ ಕೊಡಂಗಿಲ್ಲ, ಏನೂ ಇಲ್ಲ. ಮತ್ತೆ ಇವತ್ತ ವಿಡಿಯೋ ನೋಡಿಂದ ಒಂದ್ ಲೈಕ್ ಕೊಡ್ರಿ. ಮತ್ತೆ ಅಷ್ಟ ಅಲ್ರಿಪ್ಪ, ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ಹೇಳೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಸಪೋರ್ಟು ನಮ್ಮ ಚಾನೆಲ್ ಯಾವಾಗಿದ್ರು ಹಿಂಗ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.